ಬೇಕೇ ಬೇಕು, ಬೇಕೇ ಬೇಕು. RB Timmapur ಸಾಹೇಬರಿಗೆ, RB Timmapur ಸಾಹೇಬರಿಗೆ, ಸರ್ಕಾರಕ್ಕೆ ಬೇಕೇ ಬೇಕು.
ಇದಲ್ಲ. ಯಾಕೆ ಅಂತಂದ್ರೆ ಇವತ್ತು ಅಹೋರಾತ್ರಿ ಧರಣಿ ಮಾಡೋದ್ರ ಮುಖಾಂತರ ಏನು ಸದನದಲ್ಲಿ ಗದ್ದಲ ಎಬ್ಬಿಸಿ ಅವರ ರಾಜೀನಾಮೆಗೆ ಏನು ಪಟ್ಟು ಹಿಡ್ಕೊಂಡಿದ್ದಾರೆ, ಅದು ತಪ್ಪು. ಯಾಕೆ ಅಂತಂದ್ರೆ ಇವರ ಹತ್ರ ಯಾವುದೇ ರೀತಿಯ ಸಾಕ್ಷ್ಯಾಧಾರಗಳಿಲ್ಲ. ಇವತ್ತು ದಲಿತ ಪರ ಕಾಳಜಿ ಉಳ್ಳಂತವರು, ದಲಿತರಿಗೆ ಅನೇಕ ಕಾರ್ಯಕ್ರಮಗಳಲ್ಲಿ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥವ್ರು, ಲೈಸೆನ್ಸ್ಗಳಲ್ಲಿಯೂ ಕೂಡ ದಲಿತರಿಗೆ ಇವತ್ತು ಅವಕಾಶಗಳನ್ನ ಕೊಟ್ಟಿರ್ತಕ್ಕಂಥ ಒಬ್ಬ ಮಂತ್ರಿ ಯಾರಾದ್ರೂ ಆಗಿದ್ರೆ ಅವರು ಸನ್ಮಾನ್ಯ RB Timmapur ಅವರು. ಇವತ್ತು ಈ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ರು ಕೂಡ ಇವತ್ತು ಸನ್ಮಾನ್ಯ ತಿಮ್ಮಾಪುರ ಅವರಿಗೆ ಈ ಒಂದು ಅಬಕಾರಿ ಭ್ರಷ್ಟಾಚಾರದ ಆರೋಪವನ್ನು ಹೊರಿಸಿ ಇವತ್ತೇನು ರಾಜೀನಾಮೆಗೆ ಪಟ್ಟು ಹಿಡಿದಿದ್ದಾರೆ, ಇದು ಖಂಡನೀಯ. ಯಾಕೆಂತಂದ್ರೆ ದಲಿತ ಸಮಾಜ ಇವತ್ತು ರಾಜ್ಯದಲ್ಲಿ ಅವರ ಬೆನ್ನಿಗಿದೆ. ಯಾವತ್ತಲೂ ಕೂಡ ಇವತ್ತು ದಲಿತರ ಮೇಲೆ ಆಪಾದನೆಗಳು ಇದು ಇಂದು ನಿನ್ನೆಯದಲ್ಲ, ತಲತಲಾಂತರದಿಂದ ಆರೋಪಗಳನ್ನು ಮಾಡಿಕೊಂಡೇ ಬಂದಿದ್ದಾರೆ. ಇವತ್ತು ಅಬಕಾರಿ ಸಚಿವರನ್ನ ಇವತ್ತು ಕುಂದು ತಂದು ಅವರನ್ನ ಇವತ್ತು ಸಣ್ಣದಾಗಿರಿಸುವಂತ ಒಂದು ಪ್ರಯತ್ನ ಏನು ಷಡ್ಯಂತ್ರ ನಡೀತಾ ಇದೆ, ಅದು ತುಂಬಾ ಖಂಡನೀಯ ಅಂತ ಹೇಳಿ.
ಕಾಂಗ್ರೆಸ್ ಪರಿಶಿಷ್ಟ ವಿಭಾಗದ ಬ್ಲಾಕ್ ಮುಧೋಳ ತಾಲೂಕದ ಅಧ್ಯಕ್ಷರು ಸನ್ಮಾನ್ಯ RB Timmapur ಅವರ ಮೇಲೆ ಬಂದಿರತಕ್ಕಂಥ ಹಗರಣದ ಆರೋಪ ಸತ್ಯಕ್ಕೆ ದೂರವಾದದ್ದು. ನಮ್ಮ ಸಮುದಾಯದ ಪ್ರಭಾವಿ ನಾಯಕರಾಗಿರ್ತಕ್ಕಂಥ, ಉತ್ತರ ಕರ್ನಾಟಕದ ಪ್ರಭಾವಿ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ RB Timmapur ಅವರಿಗೆ ತೇಜೋವಧೆ ಮಾಡಲು ಸನ್ಮಾನ್ಯ ಯಡಿಯೂರಪ್ಪನ, ಸನ್ಮಾನ್ಯ ಮುಖ್ಯಮಂತ್ರಿ ಯಡಿಯೂರಪ್ಪನಾಗಿದ್ದಾಗ ಅವರ ಮಗನ ಚೆಕ್ ಮುಖಾಂತರ ಹಣ ತಗೊಂಡಂತ ವಿಜೇಂದ್ರ ಹಾಗೂ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಅಶೋಕ್ ಅವರು ಸಾಕಷ್ಟು ಹಗರಣಗಳನ್ನ ಮಾಡಿದವರ ಇದನ್ನ ಆರೋಪ ಮಾಡ್ತಾರ. ಎಲ್ಲೋ ಒಬ್ಬರಿಗೆ ದಲಿತ ಮುಖಂಡರು, ಎಲ್ಲೋ ಒಬ್ಬರು ಹತ್ತಕ್ಕೊಬ್ಬರು ಬೆಳವಣಿಗೆ ಆಗಿರ್ತಾರೋ ಅವ್ರನ್ನ ತೇಜೋವಧೆ ಮಾಡಿ ಏನೇ ಮಾಡಿ ಅವ್ರನ್ನ ಕೆಳಗಿಳಿಸ್ಬೇಕು ಅನ್ನುವಂತ ಹುನ್ನಾರ ಮಾಡಾಕ್ತೀರಿ. ಇದು ನಿಮ್ಮ ಕೈಲಿ ಆಗುದಿಲ್ಲ. ಮತ್ತು ಈಗ ಇತ್ತಿತ್ತಲಾಗಿ ಅಬಕಾರಿ ಇಲಾಖೆಯಲ್ಲಿ ಸಾಕಷ್ಟು ಸುಧಾರಣೆ ಮಾಡಿರ್ತಕ್ಕಂಥ ಸನ್ಮಾನ್ಯ ತಿಮ್ಮಾಪುರ ಅವರ ಸಾಹೇಬರನ್ನ ಹೆಸರನ್ನು ಒಂದು ತೇಜೋವಧೆ ಮಾಡಿ ಅವರ ಹೆಸರನ್ನ ಕೆಡಿಸುವಂತ ಕೆಲಸವನ್ನ ಏನು ವಿರೋಧ ಪಕ್ಷದ ನಾಯಕರು ನೀವೆಲ್ಲ ಮಾಡ್ತೀರಿ, ಅದು ನಿಮ್ಮ ಕೈಗೂಡುವುದಿಲ್ಲ. ಇಲ್ಲಿವರೆಗಿನೂ SC ಅವರಿಗೆ ಎಲ್ಲಿ ಮೀಸಲಾತಿ ಕೊಟ್ಟಿದ್ದಿಲ್ಲ ಎಕ್ಸೈಸ್ ದಲ್ಲಿ. ಅದನ್ನ ಸನ್ಮಾನ್ಯ ತಿಮ್ಮಾಪುರ ಸಾಹೇಬರು ಈಗ ತಾನೇ ಅದನ್ನ ಎಕ್ಸೈಸ್ ನಲ್ಲಿ SC ಅವರಿಗೆ ಮೀಸಲಾತಿ ತಂದದ್ದನ್ನ ಸುದ್ದಿಯನ್ನ ಕೇಳಿ ಅವರನ್ನು ಕೆಳಗಿಳಿಸಿ ಅದನ್ನ ಹುನ್ನಾರವನ್ನ ಮಾಡಿ ಅವ್ರು ಹೇಗಾರ ಮಾಡಿ ಅವರ ಹೆಸರನ್ನ ಕೆಡಿಸಿಸಿ ಅವ್ರು ಕೆಳಗಿಳಿಸ್ಬೇಕಂತ ನೀವು ಹುನ್ನಾರ ಹಾಕಿರಿ, ಅದು ಕೈಗೂಡುದಿಲ್ಲ. ಸನ್ಮಾನ್ಯ ತಿಮ್ಮಾಪುರ ಅವರ ಬೆಂಬಲಿಗೆ ಇಡೀ ನಮ್ಮ ಉತ್ತರ ಕರ್ನಾಟಕದ ಭಾಗದ ಜನ ಹಾಗೂ ಇಡೀ ರಾಜ್ಯದ ಜನ ಅವ್ರ ಹಿಂಬಾಲ ಐತಿ. ಅದು
ಪ್ರಕಾಶ್ ಕದಂ, ನಾವು ಭಗತ್ ಸಿಂಗ್ ಕ್ರಾಂತಿ ವೇದಿಕೆ ಉಪಾಧ್ಯಕ್ಷರು.
ಇಂದು ನಮ್ಮ ನಾಯಕರಾದ RB Timmapur ಸಾಹೇಬರ ಈ ಆರೋಪವನ್ನು, ಸುಳ್ಳು ಆರೋಪವನ್ನು ಏನ್ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು, ಇದು ಎಲ್ಲ ಇದನ್ನೈತಿ, ಷಡ್ಯಂತರ ಐತಿ.
ಈ ಬಿಜೆಪಿ ನಾಯಕರಿ, ನಮ್ಮ ಭ್ರಷ್ಟ ಬಿಜೆಪಿ ನಾಯಕರನ್ನ ಅಂತ ಅನ್ಬೇಕ್ರಿ ಅವ್ರಿಗೆ. ಯಾಕಂದ್ರ ಏನೂ ಇಲ್ಲ, ಗೊತ್ತಿಲ್ಲ ಪಾಪ, ಯಾರೋ ಅಧಿಕಾರಿಗಳು ಮಾಡಿದಂತ ತಪ್ಪನ್ನ ನಮ್ಮ RB Timmapur ಮೇಲೆ ಹಾಕಿ ಅವ್ರ ಮೇಲೆ ಅವ್ರ ಹೆಸರಿಗೆ ತೇಜೋವಧೆ ಮಾಡಿ ಅವ್ರ ಮೇಲೆ ಭ್ರಷ್ಟರದಿರಿ, ನೀವು ರಾಜೀನಾಮೆ ಕೊಡ್ರಿ ಅಂತ ಹೇಳಿ ಕೇಳ್ತಾ ಇದಾರೆ ವಿರೋಧ ಪಕ್ಷ ನಾಯಕರಾದಂತ ಆರ್ ಅಶೋಕ್ ಅವರು. ಅದೆಲ್ಲ ಸುಳ್ಳು ಐತ್ರಿ. ಮತ್ ಹೌದ್ರಿ, ಭ್ರಷ್ಟ ಬಿಜೆಪಿ ಅವರು 40% ಕಮಿಷನ್ ಇದ್ರಿ ಯಾರನ್ನ ರಾಜೀನಾಮೆ ಕೊಡ್ಸ್ರಿ ಹೇಳ್ರಿ? ಜೊಲ್ಲೆ ಮೇಡಮ್ ಅವ್ರ ಎಷ್ಟೊಂದ್ ಭ್ರಷ್ಟಾಚಾರ ಮಾಡ್ಯಾರ್ರಿ. 40% ಕಮಿಷನ್ ತಗೊಂಡ್ರಿ ಅನೇಕ ನಾಯಕರು ಭ್ರಷ್ಟಾಚಾರ, ಅವ್ರನ್ನೆಲ್ಲ ರಾಜೀನಾಮೆ ಕೊಡಿಸ್ರಲ್ರಿ. ಮತ್ ತಿಮ್ಮಾಪುರ ಸಾಹೇಬ್ರ ಏನ್ ಮಾಡ್ಯಾರ? ಯಾವ ಒಬ್ಬ ಅಧಿಕಾರಿ ಹೇಳಿದಂತ ಆಡಿಯೋ ಕ್ಲಿಪ್ಪಿನ ಮೇಲೆ ನೀವು ಒಬ್ಬ ಒಳ್ಳೆ ವ್ಯಕ್ತಿಗೆ, ಒಬ್ಬ ಒಳ್ಳೆ ನಾಯಕರಿಗೆ, ಒಬ್ಬ ದಲಿತ ನಾಯಕರಿಗೆ, ಇನ್ನ ಮುಖ್ಯಮಂತ್ರಿ ಆಕಾರಿ ಅವ್ರ, ಅಂತ ಒಬ್ಬ ನಾಯಕರಿಗೆ ನೀವು ತೇಜೋವಧೆ ಮಾಡತ್ತೀರಿ. ಪ್ರಮುಖ ನಾಯಕರು ನೀವು ಕುಗ್ಗಿಸ್ಬೇಕು, ಅವ್ರ ಮನ ನೊಂದಿಸ್ಬೇಕು, ನೀವು ಅವ್ರ ರಾಜೀನಾಮೆ ಕೇಳುವಂತ ಯಾವುದೇ ನೈತಿಕತೆ ನಿಮ್ಮಲ್ಲಿಲ್ಲ. ನಮ್ ಮ್ಯಾಲ ಫುಲ್ 100% ನಂಬಿಕೆ ಐತ್ರಿ. ಇದನ್ನ ಇಲ್ಲಿಗೆ ಬಿಟ್ರ ಬಿಟ್ರಿ, ಇಲ್ಲ ನಾವ್ ಮಹಿಳೆಯರೆಲ್ಲಾರಿ, ಬಾಗಲಕೋಟೆ ಜಿಲ್ಲಾದ್ಯಂತ ಮಹಿಳೆಯರೆಲ್ಲಾರು ವಿಧಾನಸೌಧಕ್ ಮುತ್ತಿಗೆ ಹಾಕ್ತಿವ್ ನಾವ್. ಹಾಕಿಸಿ ನಾವ್ ಅಲ್ಲಿ ಹೋರಾಟ ಮಾಡ್ತೀವ್ರಿ. ಈ ಜಿಲ್ಲಾದ್ಯಂತ ರಾಜ್ಯಾದ್ಯಂತ ಹೋರಾಟ ನಾವ್ ಅಂತೂ ಮಾಡೋರಿ. ನಾವ್ ಮಹಿಳೆಯರೆಲ್ಲಾರಿ, ಬಾಗಲಕೋಟೆ ಜಿಲ್ಲಾದ್ಯಂತ ಮಹಿಳೆಯರೆಲ್ಲಾರು ವಿಧಾನಸೌಧಕ್ ಮುತ್ತಿಗೆ ಹಾಕ್ತಿವ್ ನಾವ್. ಹಾಕಿಸಿ ನಾವ್ ಅಲ್ಲಿ ಹೋರಾಟ ಮಾಡ್ತೀವ್ರಿ. ಈ ಜಿಲ್ಲಾದ್ಯಂತ ರಾಜ್ಯಾದ್ಯಂತ ಹೋರಾಟ ನಾವ್ ಅಂತೂ ಮಾಡೋರಿ. ನಾವ್ ಇದನ್ನ ಇಲ್ಲಿಗೆ ಬಿಡುದಿಲ್ರಿ. ಯಾಕಂದ್ರ ಮತ್ತ ಅವ್ರ ಒಳ್ಳೆ ರೀತಿ ಹೇಳ ತಿಳ್ಕೊರಿ. ಯಾವ್ದೋ ಒಬ್ಬ ಅಧಿಕಾರಿ ಏನೋ ಮಾತಾಡ್ಯಾನ ಅಂತ ಹೇಳಿ ತಿಮ್ಮಾಪುರ ಸಾಹೇಬ್ರ ಮೇಲೆ ಆರೋಪ ಮಾಡೋದು ಇದು ಎಂತ ನ್ಯಾಯ ಅಂತ ಹೇಳ್ರಲ್ಲ ನೀವ.
RB Timmapur ಹಿಂದೆ ಇಡೀ ಕರ್ನಾಟಕದ ನಾವೆಲ್ಲ ದಲಿತ ಸಮುದಾಯಗಳಿದ್ದೇವೆ. ಸಮಾಜದ ಬಂಧುಗಳು, ನಾವು ತಿಮ್ಮಾಪುರ ಅವರನ್ನ ಯಾವತ್ತೂ ಬೆಂಬಲಿಸಿಕೊಂಡು ಬಂದಿದ್ದೇವೆ ನಾವು ಇವತ್ತು.